ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ತಮ್ನೇಲ್ ನೋಡಿ ಎಲ್ರಿಗೂ ಗೊತ್ತಾಗಿರುತ್ತೆ ಏನು ವಿಷಯ ಅಂತ ಹೇಳಿ. ನಿನ್ನೆ ಆಸ್ಟ್ರೇಲಿಯಾ ಸೋತ ನಂತರ ಸ್ಟೀವ್ ಸ್ಮಿತ್ ಅವರು ಕ್ರಿಕೆಟ್ಗೆ ವಿದಾಯ ಹೇಳಿದ್ದಾರೆ. ಹಾಗೆ ಯಾವ ಯಾವ ಮ್ಯಾಚ್ಗಳಿಗೆ ವಿದಾಯ ಹೇಳಿದ್ದಾರೆ ಅದನ್ನೆಲ್ಲ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ನಿನ್ನೆ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಮ್ಯಾಚ್ ನೋಡಿದರ, ಯಾವ ಥರ ನಡೀತು ಅಂತ ಹೇಳಿ. ಆಸ್ಟ್ರೇಲಿಯಾದವರು ನಾವು ಟಾಸ್ ಗೆದ್ದು ಅವರು ನಾವು ಫಸ್ಟ್ ಬ್ಯಾಟಿಂಗೇ ಮಾಡ್ತೀವಿ ಅಂತ ಬ್ಯಾಟಿಂಗ್ ಅಂಕಣಕ್ಕೆ ಇಳಿತಾರೆ. ಅದಾದಮೇಲೆ ಮೊದಲಿಗೆ ಟ್ರಾವಿಸ್ ಹೆಡ್ ಅವರು ಯಾವ ಥರ ಒಂದು ಇನ್ನೇನು ಹೊಡೆಯೋಕೆ ಸ್ಟಾರ್ಟ್ ಮಾಡ್ತಾಯಿದ್ರು, ಅಷ್ಟರಲ್ಲಿ ನಮ್ಮ ಬಾಲಿಂಗ್ ವರುಣ್ ಚಕ್ರವರ್ತಿ ಸ್ಪಿನ್ನರ್, ಒಂದು ಬೆಂಕಿ ಸ್ಪಿನ್ನರ್ ಅಂತಲೇ ಹೇಳ್ಬೋದು. ಇವರು ಒಂದು ಆ ವಿಕೆಟ್ ಎತ್ತಿದ್ರಂದ್ರೆ ನಮ್ಮ ಇಂಡಿಯಾ ಸ್ವಲ್ಪ ರನ್ ಕಟ್ಟಿ ಹಾಕೋಕೆ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಕ್ಯಾಪ್ಟನ್ ಸ್ಮಿತ್ ಅವರು ಕೂಡ 96 ಬಾಲ್ಗೆ 73, ಶಮಿ ಅವ್ರ ಬಾಲ್ಗೆ ಅವರು ಕೂಡ ಯಾವ ಥರ ವಿಕೆಟ್ ಆದರು ಅಂತ ನೀವೇ ನೋಡಿದಿರ. ನೆಕ್ಸ್ಟು ಆ ಕಡೆ ನೋಡೋದಾದರೆ ಅಲೆಕ್ಸ್ ಕೆರಿ ಅವರಿಂದ ಸ್ವಲ್ಪ ಪರ್ಫಾರ್ಮೆನ್ಸ್ ಬಂತು. ಬಟ್ ನಿನ್ನೆ ಮ್ಯಾಚ್ ನಮ್ಮ ಇಂಡಿಯಾ ಬ್ಯಾಟ್ಸ್ಮನ್ಗಳು ನೋಡೋದಾದರೆ ಯಾವ ಥರ ಬ್ಯಾಟಿಂಗ್ ಆಡಿದ್ರು ಅಂತ ನೋಡೋದಾದರೆ, ಮೊದಲಿಗೆ ರೋಹಿತ್ ಶರ್ಮಾ ಅವರು ಒಂದು ಅಗ್ರೆಷನ್ ಇಂಟೆಂಟಿಂದಾನೇ ಆಡ್ತಿದ್ರು ಅಂತಲೇ ಹೇಳ್ಬೋದು. ಯಾಕಂದರೆ ಸ್ಟಾರ್ಟಿಂಗಿಂದನೂ ಕೂಡ ಅವರು 4 6 ಹೊಡೆಯೋಕೆ ನೋಡ್ತಾಯಿದ್ರು. ನೆಕ್ಸ್ಟ್ ಗಿಲ್ ಅವರಿಂದ ಏನು ನಿನ್ನೆ ಅಷ್ಟು ಪರ್ಫಾರ್ಮೆನ್ಸ್ ಬರಲಿಲ್ಲ. 11 ಬಾಲ್ಗೆ ಓನ್ಲಿ 8 ರನ್ಸ್ ಹೊಡೆದ್ರು. ನೆಕ್ಸ್ಟ್ ವಿರಾಟ್ ಕೊಹ್ಲಿ, ನಮ್ಮ ರನ್ ಮಷಿನ್ ಅಂತಾನೆ ಹೆಸರುವಾಸಿಯಾಗಿದ್ದ ಚೇಸ್ ಮಾಸ್ಟರ್ ವಿರಾಟ್ ಕೊಹ್ಲಿ ಅವರು ಇನ್ನೊಂದು 16 ರನ್ ಆಗಿದೆ, 100 ಕೂಡ ಕಂಪ್ಲೀಟ್ ಆಗ್ತಿತ್ತು. ಬಟ್ ಅವರ ಟೈಮ್ ಸರಿ ಇರಲಿಲ್ಲ ಅನಿಸುತ್ತೆ, 100 ಕೂಡ ಆಗಲಿಲ್ಲ ನಿನ್ನೆ. ಬಟ್ ಒಂದು ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟರು ಅಂತಲೇ ಹೇಳ್ಬೋದು ನಮ್ಮ ಇಂಡಿಯಾ ಪರವಾಗಿ. ನೆಕ್ಸ್ಟ್ ಶ್ರೇಯಸ್ ಅಯ್ಯರ್ ಅವರು ಕೂಡ 62 ಬಾಲ್ಗೆ 45 ರನ್ಸ್. ಅವರು ಕೂಡ ಸ್ಲೋ ಆಗಿ ಎಕ್ಸಲರೇಟ್ ಮಾಡ್ತಾಯಿದ್ರು. ಬಟ್ ಅಷ್ಟರಲ್ಲಿ ಅವ್ರದ್ದು ಕೂಡ ವಿಕೆಟ್ ಹೋಯಿತು. ನೆಕ್ಸ್ಟು ಅಕ್ಷರ್ ಪಟೇಲ್ ಅವರು ಬರ್ತಾರೆ. ಅವರು ಕೂಡ ಏನು ಅಷ್ಟೊಂದು ಹೇಳ್ಕೊಳ್ಳೋ ಪರ್ಫಾರ್ಮೆನ್ಸ್ ಕೊಡಲ್ಲ. ಬಟ್ KL Rahul ಅವರು ನೋಡಿ, 34 ಬಾಲ್ಗೆ 42. ಅವರು ಕೂಡ ಸ್ಲೋ ಆಗಿ ನಿಂತಾಡ್ತಾ ಇರ್ತಾರೆ ಒಂದು ಎಂಡಲ್ಲಿ. ಬಟ್ ಒಂದು ಅವರಿಂದನೂ ಕೂಡ ಒಂದು ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಅಂತಲೇ ಹೇಳ್ಬೋದು. ಬಟ್ ಮ್ಯಾಚ್ ಟರ್ನ್ ಆಗಿದ್ದು ಎಲ್ಲಿ ಅಂದರೆ ಹಾರ್ದಿಕ್ ಪಾಂಡ್ಯ ಅವರು. ನಿನ್ನೆ ಮ್ಯಾಚಲ್ಲಿ ಹಾರ್ದಿಕ್ ಪಾಂಡ್ಯ ಅವರು ಯಾವ ಥರ 24 ಬಾಲ್ಗೆ 28 ರನ್ನು, ಮೂರು ಸಿಕ್ಸ್ ಹೊಡೆದ್ರೆ, ಮೂರು ಸಿಕ್ಸು ಒಂದು ಬೌಂಡ್ರಿ ಹೊಡೆದಿದ್ದಾರೆ. ಮೂರು ಸಿಕ್ಸ್ ಅಂದರೆ ಅಲ್ಲೇ 18, 24 ರನ್ ಇವ್ರದ್ದು. 4 ಸಿಕ್ಸಲ್ಲೇ 24 ರನ್ ಬಂದಿದೆ ನೋಡಿ. ನಿನ್ನೆ ಮ್ಯಾಚಲ್ಲಿ ಒಂದು ಬೆಂಕಿ ಆಗಿತ್ತು ಅಂತಲೇ ಹೇಳ್ಬೋದು. ಬಟ್ ಆಸ್ಟ್ರೇಲಿಯಾ ಮೇಲಿನ ಒಂದು ರಿವೆಂಜ್ ಮುಗೀತು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡೋದಾದರೆ ಸ್ಮಿತ್ ಅವರು ODI ಮ್ಯಾಚ್ಗೆ ನಿವೃತ್ತಿ ಘೋಷಿಸಿದ್ದಾರೆ. ಬಟ್ T20 ಮ್ಯಾಚಿಗೆಲ್ಲ ಹೇಳಿಲ್ಲ. ಬಟ್ ನಿನ್ನೆ ಮ್ಯಾಚ್ ಮುಗಿದ ತಕ್ಷಣ ದಿಢೀರ್ ಅಂತ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಅದು ಇವಾಗ ಎಲ್ಲ ಕಡೆ ಇವರು ನಿನ್ನೆ ಮ್ಯಾಚ್ ಸೋತಿದ್ದಕ್ಕಾಗಿ ನಿವೃತ್ತಿ ಘೋಷಣೆ ಮಾಡಿದ್ದಾರೆ ಅಂತ ವೈರಲ್ ಆಗ್ತಿದೆ. ಬಟ್ ಅವರು ODI ಪಂದ್ಯಕ್ಕೆ ಮಾತ್ರ ವಿದಾಯ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ನಮ್ಮ ಇಂಡಿಯಾ ಕೂಡ, ನಮ್ಮ ಇಂಡಿಯಾ ಅಂತೂ ಹೋಗಿ ಫೈನಲ್ಗೆ ಕುಂತು, ಇನ್ನು ನೋಡಬೇಕು ಅದ್ರ ಜೊತೆ ಸೌತ್ ಆಫ್ರಿಕಾ ಬರ್ತಾ ಇಲ್ಲ ನ್ಯೂಜಿಲ್ಯಾಂಡ್ ಬರ್ತಾ ಅಂತ. ಬಟ್ ಟಾಸ್ ಗೆದ್ದು ನ್ಯೂಜಿಲ್ಯಾಂಡ್ ಅವರು ನಾವು ಫಸ್ಟ್ ಬ್ಯಾಟಿಂಗೇ ಮಾಡ್ತೀವಿ, ನೀವು ಡಿಪೆಂಡ್ ಮಾಡಿ ನೋಡೋಣ ಯಾವ ಥರ ಮಾಡ್ತೀರಾ ಅಂತ ಆಡ್ತಿದ್ದಾರೆ. ಬಟ್ ಆಲ್ರೆಡಿ ಅವ್ರದ್ದು ಕೂಡ ಒಂದು ವಿಕೆಟ್ ಹೋಗಿದೆ. ವೇಟ್ ಮಾಡಿ ನೋಡೋಣ ಯಾರು ಬರ್ತಾರೆ ನಮ್ಮ ಜೊತೆ ಫೈನಲ್ಗೆ ಅಂತ. ನ್ಯೂಜಿಲ್ಯಾಂಡ್ ಬಂದರೆ ಒಳ್ಳೇದು, ಯಾಕಂದರೆ ನ್ಯೂಜಿಲ್ಯಾಂಡ್ ಅವರು ಮೊನ್ನೆನೇ ನಮ್ಮ ಜೊತೆ ಆಲ್ರೆಡಿ ಸೋತಿದ್ದಾರೆ. ಬಟ್ ಒಂದು ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು ನಮ್ಮ ಇಂಡಿಯಾ ಟೀಮ್ಗೆ ನ್ಯೂಜಿಲ್ಯಾಂಡ್ ಅವರು ಏನಾದರೂ ಬಂದರೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.